ಆರೋಗ್ಯಕರವಾದ ರಾಗಿ ಹಿಟ್ಟಿನ ದೋಸೆ ಮಾಡ್ಕೋಬೇಕಂದ್ರೆ ನೀವು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿರಿ. ಅಂದ್ರೆ ರಾಗಿ ಹಿಟ್ಟಿನ ದೋಸೆ ಮಾಡೋದು ಹೆಂಗೆ ಅಂಥೇಳಿ ನಿಮಗೂ ಗೊತ್ತಾಕತಿ. ರಾಗಿ ಹಿಟ್ಟಿನ ದೋಸೆ ಮಾಡೋಕೆ ನಾವು ಏನೇನು ಸಾಮಾನು ತೊಗೊಂಡೇವೆಲ್ಲ ಎಲ್ಲನೂ ಇದ್ರೊಳಗೆ ತೋರಿಸಿ, ನೀಟಾಗಿ ನೋಡ್ಕೊರಿ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ನಾವು ರಾಗಿ ಹಿಟ್ಟಿನ ದೋಸೆ ಮಾಡೋಕೆ ಬಳಸ್ಕೊಳ್ಳುವಂಥ ಸಾಮಾನು ರೀ ಇವು. ಏನೇನು ಅದಾವಂದ್ರೆ ನಿಮಗೆ ತೋರಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ರಾಗಿ ಹಿಟ್ಟಿನ ದೋಸೆ ಮಾಡಿ ತೋರಿಸ್ತೀನಿ ನಿಮ್ಗೆ. ರಾಗಿ ಹಿಟ್ಟಿನ ದೋಸೆ ಮಾಡೋಕೆ ನೋಡಿರಿ, ನಾನು ಇಷ್ಟು ರಾಗಿ ಹಿಟ್ಟು ತೊಗೊಂಡೇನಿ. ಒಂದು ಕಾಲು ಕೆ ಜಿಗಿನ ಸ್ವಲ್ಪ ಜಾಸ್ತಿ ಐತ್ರಿ ಇದು, ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಐತಿ. ಇಷ್ಟು ರಾಗಿ ಹಿಟ್ಟಿಗೆ ನಾನು 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡೇನಿ ರೀ. ಈ ಗ್ಲಾಸಲ್ಲಿ ಒಂದು ಗ್ಲಾಸು ಉದ್ದಿನಬೇಳೆ, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡೇನಿ ರೀ ನಾನು. ಇವನ್ನೆಲ್ಲನೂ ಈ ಪಾತ್ರೆಗೆ ಹಾಕ್ಕೊತೀನಿ ನೋಡಿರಿ. ಈಗ ಇವನ್ನ ಸ್ವಚ್ಛಗೆ ತೊಳ್ಕೊಂಬರೋಣ. ಉದ್ದಿನ ಬೇಳೆ ಒಳಗೆ ಧೂಳು ಇರ್ತೈತಲ್ರಿ, ಅದಕ್ಕೆ ಸ್ವಚ್ಛಗೆ ಇದನ್ನು 2-3 ಸಲ ಕಿವುಚಿ ಕಿವುಚಿ ತೊಳ್ಕೊಂಬರೋಣ. ಈಗ ಸ್ವಚ್ಛಗೆ ತೊಳ್ಕೊಂಬಂದೇನೆ ನೋಡಿರಿ ನಾನು. ಈಗ ಇವನ್ನ ಒಂದು 4-5 ತಾಸು ನೀರೊಳಗೆ ನೆನೆಡೋಣ ರೀ. ಇದು ಪೂರ್ತಿ ತುಂಬ ಮುಚ್ಚುವಂಗೆ, ಬ್ಯಾಳೆ ಮುಚ್ಕೊಳ್ಳೋಂಗೆ ನೀರು ಹಾಕ್ಕೊಳ್ಳೋಣ. ಒಂದು 4 ತಾಸರ ನೆನಿಬೇಕು ರೀ ಇವು ನೀರಾಗ. ಆ ನಂತರ ಇದನ್ನು ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣಂತ. ಈಗ 4 ತಾಸು ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ನೋಡಿರಿ. ಉದ್ದಿನ ಬೇಳೆ ನೆಂದವು, 4 ತಾಸು ಆಗಿತ್ತು ನಾನು ನೆನೆಕೆ. ಈಗ ಇದನ್ನು ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಬರೋಣ. ಈಗ ನೋಡಿರಿ, ಇಷ್ಟು ಸಣ್ಣಗೆ ಉದ್ದಿನ ಬೇಳೆನ ರುಬ್ಕೊಂಬಂದೇನೆ ನೋಡಿರಿ. ಈಗ ಈ ಪಾತ್ರೆ ಇಟ್ಕೊಂಡು ಸ್ವಲ್ಪ ದೊಡ್ಡದೇ ಇಟ್ಕೊರಿ ಪಾತ್ರೆನ, ಹಿಟ್ಟು ಕಲ್ಸಕ್ಕೆ ಗಾವ್ ಆಗ್ಬೇಕಲ್ಲ. ಈಗ ನಾನು ಅಷ್ಟು ರಾಗಿ ಹಿಟ್ಟು ಇದಕ್ಕೆ ಹಾಕ್ಕೊತೀನಿ ನೋಡಿರಿ. ಮೊದಲು ಸ್ವಲ್ಪ ಈ ಹಿಟ್ಟ ಕಲಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗ ಕಲಸ್ಕೊರಿ. ಇದನ್ನು ನಾವು ಉದ್ದಿನ ಬೇಳೆ ಇದು ಮಿಕ್ಸಿ ಹಾಕಿದ್ದನ್ನು ಇದಕ್ಕೆ ಹಾಕ್ಕೊತೀವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿಕೊಂಡು ಕಲಸ್ಕೊರಿ. ನೋಡಿರಿ, ಈ ಥರ ನಾನು ರಾಗಿ ಹಿಟ್ಟು ಕಲಸ್ಕೊಂಡೀನಿ. ಈಗ ಉದ್ದಿನ ಬೇಳೆ ಮಿಕ್ಸಿ ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಈಗ ಚೆಂದಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ.
ಎಲ್ಲಾನು ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಹದಕ್ಕೆ ಹಿಟ್ಟು ಕಲಸ್ಕೊಳ್ಳೋಣ ರೀ. ನಮ್ಗೆ ದೋಸೆ ಮಾಡೋಕೆ ಯಾವ ಹಿಟ್ಟು ಯಾವ ಥರ ಮಾಡ್ಕೊತೀವಲ್ಲ ಅದೇ ಥರನ ಮಾಡ್ಕೊಳ್ಳೋಣ ರೀ. ಇದನ್ನು ಚೆಂದಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಹಿಟ್ಟನ್ನ ಒಂದು ಸ್ವಲ್ಪ ಹಿಂಗೆ ಉಡಿರಿ. ನಮ್ಮ ಹಳ್ಳಿ ಭಾಷೆದೊಳಗೆ ಇದನ್ನು ಹಿಟ್ಟು ಉಡಿಯೋದು ಅಂತೀವಿ ನಾವು. ಈ ಥರ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ಈ ಥರ ಕಲಿಸ್ಕೊಂಡೇನೆ ಹಿಟ್ಟು. ನಿಮ್ಗೆ ಯಾವ ಅಷ್ಟು ಸೈಜ್ ಬೇಕಲ್ಲ ನೋಡಿರಿ, ತೆಳ್ಳಗೆ ಮತ್ತು ಗಟ್ಟಿಗೆ ಯಾವ ಥರ ಬೇಕು ಆ ಥರ ಹಿಟ್ಟು ನೀವು ಕಲಿಸ್ಕೊರಿ. ನಾ ಈ ಥರ ಕಲಿಸ್ಕೊಂಡೇನೆ ನೋಡಿರಿ. ನೋಡಿರಿ, ಈಗ ಹಿಟ್ಟಂತೂ ರೆಡಿ ಆಯಿತು. ಈ ಹಿಟ್ಟನ್ನ ನಾವು ರಾತ್ರಿನಾಗ ಮಾಡಿಟ್ಕೋಬೇಕ್ರಿ. ಹಿಂಗೆ ಸಾಯಂಕಾಲ ಉದ್ದಿನಬೇಳೆ ನೆನೆಹಾಕೋರಿ, ರಾತ್ರಿ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಹಿಟ್ಟು ಕಲಸಿಟ್ಕೋರಿ. ಬೆಳಗ್ಗೆ ಮುಂಜಾನೆದ್ದು ಮಾಡ್ಕೋಬೇಕ್ರಿ. ಅಂದ್ರೆ ಹಿಟ್ಟು ಉಬ್ಬಿ ಬರ್ತೈತಿ, ದೋಸೆ ಚಲೋ ಬರ್ತಾವೆ. ಈಗ ನಾವು ಬೆಳಿಗ್ಗೆ ದೋಸೆ ಮಾಡೋಣ ರೀ. ಈಗ ಇದ್ರ ಮ್ಯಾಗ ಒಂದು ಏನರ ಮುಚ್ಚಿ ತೆಗೆದಿಟ್ಬಿಡೋಣ. ಮುಂಜಾನೆಗ ಹಿಟ್ಟು ಭಾಳ ಉಬ್ಬಿ ಬರ್ತೈತೆ ರೀ. ಹಿಟ್ಟು ಈ ಥರ ಆಗೈತೆ ನೋಡಿರಿ ಬೆಳಿಗ್ಗೆ. ಈಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇಷ್ಟು ಉಪ್ಪು ಹಾಕ್ಕೊಂಡಿನಿ ರೀ ನಾನು. ನೀವು ನೋಡಿಕೊಂಡು ನಿಮ್ಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ, ಅಂದ್ರೆ ಎಲ್ಲ ಕಡೆ ಮಿಕ್ಸ್ ಆಕತಿ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಹಿಟ್ಟು ಸ್ವಲ್ಪ ಗಟ್ಟಿ ಐತಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನಿಮಗೆ ದೋಸೆ ಮಾಡೋಕೆ ಎಷ್ಟು ಗಟ್ಟಿ ಬೇಕಲ್ಲ ಅಷ್ಟೇ ಮಾಡ್ಕೊರಿ. ನೋಡಿರಿ, ಈ ಸೈಜ್ ಮಾಡ್ಕೊಂಡೆ ನಾನು ಹಿಟ್ಟು. ಈಗ ದೋಸೆ ಮಾಡ್ಕೊಳ್ಳೋಣ. ನೋಡಿರಿ, ಹಂಚಿಟ್ಕೊಂಡೇನಿ, ತವಾನು ಕಾದೈತಿ. ಈಗ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ನೀವು ದೋಸೆ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವೆ ರೀ. ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ರಾಗಿ ಹಿಟ್ಟು. ಶುಗರ್ನರಿಗಂತೂ ಭಾಳ ಚಲೋ ಆಕತ್ ನೋಡ್ರಿ ಇದು. ಮ್ಯಾಗ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ರೀ. ನೀವು ಬೇಕಾದ್ರೆ ತುಪ್ಪನೂ ಹಚ್ಕೋಬೋದು. ಭಾಳ ಚಲೋ ಆಕವ್ರಿ ಇವು ರಾಗಿ ಹಿಟ್ಟಿನ ದೋಸೆ. ನೋಡಿರಿ ಎಷ್ಟು ಚಲೋ ಬರುತ್ತೆ ಅಂತೇಳಿ. ಮತ್ತು ತವಾನು ಹಿಡ್ಕೊಳಂಗಿಲ್ಲ ರೀ, ನೋಡ್ಬೋದು. ಸೇಮ್ ಗೋಧಿ ಹಿಟ್ಟಿನ ದೋಸೆ ಕಂಡಂಗೆ ಆಗ್ತದೆ. ಆರೋಗ್ಯಕ್ಕೂ ಭಾಳ ಚಲೋ ರೀ ಇದು. ನೋಡಿರಿ, ಭಾಳ ಚಲೋ ಅಂದ್ರೆ ಭಾಳ ಚಲೋ ಬಂದೈತಿ. ಹಿಂಗೆ ಇನ್ನೂ ಒಂದು ಮಾಡಿ ತೋರಿಸ್ತೇನೆ ರೀ.
ನೋಡಿರಿ, ಡಯಾಬಿಟಿಸ್ ಇದ್ದವರಿಗೆ ಇದು ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೇದಂದ್ರೆ ಒಳ್ಳೇದು ಇದು. ರಾಗಿ ದೇಹಕ್ಕೆ ತಂಪು ಕೊಡ್ತೈತೆ. ವಾರಕ್ಕೊಂದ್ಸಲನಾರ ರಾಗಿ ದೋಸೆ ಮಾಡ್ಕೋಬೇಕು. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರಾಗಿ ದೋಸೆ ರೀ ಇವು. ನೋಡಿರಿ, ಒಟ್ಟ ತವ ಹಿಡ್ಕೊಳ್ಳೋದಿಲ್ಲ ರೀ ಇವು. ಭಾಳ ಚಲೋ ಅಂದ್ರೆ ಭಾಳ ಚಲೋ ಬರ್ತಾವೆ. ಈಗ ನೋಡಿ, ರಾಗಿ ಹಿಟ್ಟಿನ ದೋಸೆ ರೆಡಿ ಆಯ್ತು. ನಾಷ್ಟ ಮಾಡೋದಂತ ಬಾಕಿ. ನೋಡಿರಿ, ಆರೋಗ್ಯಕರವಾದ ರಾಗಿ ದೋಸೆ ರೆಡಿ ಆಗ್ಯಾವು. ಎಷ್ಟು ಮಸ್ತ್ ಬಂದವಂದ್ರೆ. ಈ ವಿಡಿಯೋ ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್. ಈ ರಾಗಿ ದೋಸೆಗೆ ನೀವು ಚಟ್ನಿ, ಆಲೂಗಡ್ಡೆ ಪಲ್ಯ ಏನಾದರೂ ಕಾಂಬಿನೇಷನ್ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ ಇದು. ಒಂದು ಸಲ ನೀವು ಈ ಥರ ಮಾಡ್ಕೊಂಡ್ರಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ನೋಡಿರಿ, ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.